ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ನಾಯಕತ್ವಕ್ಕೆ, ಶ್ರೀರಣ್ಣವ್ರ ನಾಯಕತ್ವಕ್ಕೆ, ಶ್ರೀರಣ್ಣವ್ರ ನಾಯಕತ್ವಕ್ಕೆ, ಸತ್ಯಮೇವ ಸತ್ಯ.
ಬೆಸ್ಕಾಂ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾಗಿ ಎಸ್.ಗೋವರ್ಧನ್ ಸಾಗರ್ ಮೂರನೇ ಬಾರಿ ಆಯ್ಕೆ. ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾಗಿ ಎಸ್.ಗೋವರ್ಧನ್ ಸಾಗರ್ ಅವರು ಸತತವಾಗಿ ಮೂರನೇ ಬಾರಿ ಆಯ್ಕೆಯಾದರು. ಜಿಲ್ಲಾ ಸಮಿತಿಯ ಒಂಬತ್ತು ಸ್ಥಾನಗಳಿಗೆ ಆಯ್ಕೆಗೆ ಮಂಗಳವಾರ ನಡೆದ ಚುನಾವಣೆಯಲ್ಲಿ ಬೇವಿಕಂ ಕೆ ಶ್ರೀನಿವಾಸ್ ಹಾಗೂ ಗೋವರ್ಧನ್ ಸಾಗರ್ ಅವರ ತಂಡದ ಒಂಬತ್ತು ಮಂದಿಯೂ ಚುನಾಯಿತರಾದರು. ಕಳೆದ 2 ತಿಂಗಳಿಂದ ಜಿಲ್ಲಾ ಸಂಘದ 62 ನಿರ್ದೇಶಕ ಸ್ಥಾನಗಳಿಗೆ ಚುನಾವಣಾ ಪ್ರಕ್ರಿಯೆ ನಡೆಯುತ್ತಿತ್ತು.
ಸರ್, ಎಲ್ಲರಿಗೂ ನಮಸ್ಕಾರ ಸರ್. ಏನು ಇವತ್ತು ನಡೆದಂತಹ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘದ ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಿತಿಗೆ ನಡೆದಂಥ ಚುನಾವಣೆಯಲ್ಲಿ ಸುಮಾರು 2 ತಿಂಗಳಿಂದ ಈ ಒಂದು ಚುನಾವಣೆ ಪ್ರಕ್ರಿಯೆ ನಡೀತು. ಇದರಲ್ಲಿ ಜಿಲ್ಲೆಯಾದ್ಯಂತ 62 ಜನ ನಿರ್ದೇಶಕರು ಜಯಶೀಲರಾಗಿದ್ದರು. ಅದರಲ್ಲಿ ಏನು ಒಂದು ಇಲ್ಲ ಜಿಲ್ಲಾ ಸಮಿತಿಗೆ ಒಂಬತ್ತು ಸದಸ್ಯರನ್ನು ಆಯ್ಕೆಗೆ ಇವತ್ತು ನಡೆದಂಥ ಚುನಾವಣೆಯಲ್ಲಿ ನಮ್ಮ ಏನು ಬೆಸ್ಕಾಂನ ಉಪಾಧ್ಯಕ್ಷರಾದಂಥ ಕೆ ಶ್ರೀನಿವಾಸರಣ್ಣನವರ ತಂಡದ ಒಂಬತ್ತು ಸದಸ್ಯರು ನಾವು ಇವತ್ತು ಜಯಶೀಲರನ್ನಾಗಿದ್ವಿ. ಈ ಜಯಶೀಲರಾಗೋದಕ್ಕೆ ಕಾರಣೀಭೂತರಾದಂಥ ಎಲ್ಲ ನನ್ನ ಆತ್ಮೀಯ ನೌಕರ ಬಾಂಧವರಿಗೂ, ನನ್ನ ಅಕ್ಕ ತಂಗಿಯರಿಗೂ, ಎಲ್ಲರಿಗೂ, ಹಿಂದೆ ಇದ್ದು ನನ್ನ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲ ಪ್ರತಿಯೊಬ್ಬರಿಗೂ ಸಹ ಈ ಸಂದರ್ಭದಲ್ಲಿ ಅವರಿಗೆ ಕೃತಜ್ಞತೆಗಳನ್ನು ತಿಳಿಸ್ತೀನಿ ಸರ್. ಹಾಗೆ ಏನು ನಮ್ಮ ಮೇಲೆ ನಂಬಿಕೆಯನ್ನು, ಭರವಸೆಯನ್ನು ಇಟ್ಟು ಈ ತಂಡವನ್ನು ಸತತವಾಗಿ ಮೂರನೇ ಅವಧಿಗೆ ನಮ್ಮನ್ನು ಆಯ್ಕೆ ಮಾಡಿರ್ತಕ್ಕಂಥ ಸದಸ್ಯರಿಗೂ, ಸಂಘದ ಸದಸ್ಯರಿಗೂ ಅವರಿಗೆ ಈ ಸಂದರ್ಭದಲ್ಲಿ ಕೃತಜ್ಞತೆ ತಿಳಿಸ್ತೀನಿ.
ಏನ್ ಮಾಡ್ತೀರಾ ಸರ್ ನೀವು ಈಗ ಅಧ್ಯಕ್ಷರಾಗಿದ್ದೀರಾ? ಮುಂದೆ ನಿಮ್ಮ ನಿಲುವು ಏನು? ಯಾವ ತರ ಅವ್ರಿಗೆ ಸಹಾಯ ಮಾಡ್ತೀರಾ?
ಸರ್, ನಮ್ಮ ಇದರಲ್ಲಿ ನಮ್ಮ ನೌಕರರಿಗೆ ಏನೇ ಕಷ್ಟ ಕಾರ್ಪಣ್ಯಗಳಿಗೆ ಅವರಿಗೆ ಏನು ಈ ಒಂದು ಇಲಾಖೆಯಲ್ಲಿ ಅಧಿಕಾರಿಗಳಿಂದ ಆಗಿರ್ಬೋದು, ಸರ್ಕಾರಗಳಿಂದ ಆಗಿರ್ತಕ್ಕಂತಹ ಏನೇ ಒಂದು ತೊಂದರೆ ಅಡಚಣೆಗಳು ಬಂದಂಥ ಸಂದರ್ಭದಲ್ಲಿ ನೌಕರರಿಗೆ ಬೆನ್ನೆಲುಬಾಗಿ ನಿಲ್ತೀವಿ ಅಂತೇಳಿ ಈ ಮೂಲಕ ಪ್ರಾಮಾಣಿಕವಾಗಿ ನಾವು ಯಾವುದೇ ಮುಲಾಜಿಲ್ಲದೆ ಭ್ರಷ್ಟಾಚಾರ ರಹಿತ ಒಂದು ಅಧಿಕಾರವನ್ನು ನೀಡ್ತೀವಿ ಅಂತೇಳಿ ಈ ಮೂಲಕ ನಾವು ಪ್ರಾಮಾಣೀಕರಿಸ್ತಾ ಇದ್ದೀವಿ ಸರ್.
ಜಿಲ್ಲಾ ಸಮಿತಿಯ ಒಂಬತ್ತು ಸ್ಥಾನಗಳನ್ನು ಕೆ ಶ್ರೀನಿವಾಸ್ ತಂಡವು ತಮ್ಮದಾಗಿಸಿಕೊಂಡ ಹಿನ್ನೆಲೆಯಲ್ಲಿ ಅಧ್ಯಕ್ಷರಾಗಿ ಎಸ್.ಗೋವರ್ಧನ್ ಸಾಗರ್, ಉಪಾಧ್ಯಕ್ಷರಾಗಿ ರಿಯಾಜ್ ಪಾಷಾ, ಕಾರ್ಯದರ್ಶಿಯಾಗಿ ಎನ್ ಮೂರ್ತಿ ಹಾಗೂ ಸದಸ್ಯರಾಗಿ ಎನ್ ಚಂದ್ರಶೇಖರ್, ಕೆ ಬಾಲಸುಬ್ರಹ್ಮಣ್ಯ, MN Manjunath, BK Muniraju, MN Raghavendra, R Sujay ಆಯ್ಕೆಯಾದರು. ಈ ವೇಳೆ ಮಾತನಾಡಿದ ಎಸ್ ಗೋವರ್ಧನ್ ಸಾಗರ್, ಜಿಲ್ಲಾ ಸಮಿತಿಯ 9 ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ನಮ್ಮ ತಂಡದ ಮೇಲೆ 9 ಮಂದಿಯನ್ನು ಆಯ್ಕೆ ಮಾಡಿರುವ ನೌಕರರ ಸಮಸ್ಯೆಗಳಿಗೆ ಪ್ರಾಮಾಣಿಕವಾಗಿ ಸ್ಪಂದಿಸಿ ನೌಕರರ ಬೆನ್ನೆಲುಬಾಗಿ ನಿಲ್ಲುವುದಾಗಿ ಭರವಸೆ ನೀಡಿದರು.
ಕಡಿಮೆ ಮೇಲೆ ರಾಜಕೀಯ.
ಇನ್ನೊಂದ್ಸರಿ ಹೇಳು.
KPCL Employees Union.
ತೆಗಿಯಪ್ಪ ಲೋಗೋಸ್. ಅಣ್ಣ, ಈ ಕಡೆ
ನೋಡೋಣ. ఓ ఏం సమಯ లాస్ట్ లా ఫైనల్ టచ్, ಫೈನಲ್ ಟಚ್ ಅಣ್ಣ ರವಿಯಣ್ಣ.
13, 15, 9, 10, 11.